D gang charge sheet ಬೆನ್ನಲ್ಲೇ ಈಗಾಗಲೇ ಫೋಟೋ ರಿವೀಲ್ ಆಗಿದೆ. ನ್ಯೂಸ್ ಏಟೀನ್ ನಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಫೋಟೋವನ್ನ ನಿಮ್ಗೆ ತೋರಿಸ್ತಾ ಇದೀವಿ. ಸ್ಟೋನಿ ಬ್ರೂಕ್ ಮಹಜರು ಮಾಡ್ತಾ ಇರುವಂತಹ ಫೋಟೋ. ಈಗ ಎರಡು ಫೋಟೋಗಳನ್ನ ನಿಮ್ಗೆ ತೋರಿಸಿದ್ವಿ, ಯಾವ ರೀತಿಯಾಗಿ ಹಲ್ಲೆಯನ್ನ ಮಾಡಲಾಗಿತ್ತು, ಆತ ಜೀವದಾನ ಕೇಳಿದ್ರು ಕೂಡ ಕೊಡದೆ ಆತನಿಗೆ ಸಾಕಷ್ಟು ಹಿಂಸೆಯನ್ನ ಕೊಡ್ಲಾಗಿತ್ತು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಎರಡು ಫೋಟೋ, ಕೊನೆಯ ಕ್ಷಣದ ಫೋಟೋಗಳನ್ನ ಕೂಡ ತೋರಿಸಿದ್ವಿ. ಇದೀಗ ಮತ್ತೊಂದು ಫೋಟೋ ಈಗ ರಿವೀಲ್ ಆಗಿದೆ, ಎಕ್ಸ್ಕ್ಲೂಸಿವ್ ಫೋಟೋ. ಯಾವ ರೀತಿ ಆಗಿದೆ ಹಾಗಾದ್ರೆ ಅಲ್ಲಿ ಸ್ಟೋನಿ ಬ್ರೂಕ್ ಅಲ್ಲಿ ಏನ್ ಮಾಡ್ತಾ ಇದ್ರು ಇವರು? ಸ್ವಾಮಿ ಮೇಲೆ ಹಲ್ಲೆಗೂ ಮುನ್ನ ಪಾರ್ಟಿಯನ್ನ ಮಾಡ್ತಾ ಇದ್ರು, ಅದರ ಬಳಿಕನೂ ಪಾರ್ಟಿ ಮಾಡಿದ್ದಾರೆ. ಅದರ ಎಕ್ಸ್ಕ್ಲೂಸಿವ್ ಫೋಟೋವನ್ನ ಕೊಡ್ತಾ ಇದೀವಿ. darshan ಕರೆ ತಂದು ಮಹಜರು ಮಾಡ್ತಾ ಇರುವ ಫೋಟೋ. ಸ್ಟೋನಿ ಬ್ರೂಕ್ ಅಲ್ಲಿ ಪಾರ್ಟಿ ಮಾಡಿತ್ತು ಡಿ ಗ್ಯಾಂಗ್. ಸ್ವಾಮಿ ಮೇಲೆ ಹಲ್ಲೆಗೂ ಮುನ್ನ, ಸ್ವಾಮಿಯ ಹಲ್ಲೆ ಆದ ಬಳಿಕವೂ ಕೂಡ ಇವರು ಪಾರ್ಟಿ ಮಾಡಿದ್ದಾರೆ. ಯಾವುದೇ ರೀತಿಯಾದಂತಹ ಬೇಜಾರಾಗಿರ್ಬೋದು, ನೋವು ಆಗಿರ್ಬೋದು, ಕಿರಿಕಿರಿ ಆಗಿರ್ಬೋದು, ಒಂದು ಪಶ್ಚಾತ್ತಾಪ ಯಾವುದು ಕೂಡ ಇರ್ಲಿಲ್ಲ. ಹಲ್ಲೆ ಮಾಡೋದಕ್ಕಿಂತ ಮುನ್ನ, ಹಲ್ಲೆ ಮಾಡಿದ ನಂತರ ಈ ಒಂದು ಪಾರ್ಟಿಯ ಸನ್ನಿವೇಶವನ್ನ ಕೂಡ ಅಲ್ಲಿ ಮಹಜರು ಮಾಡಲಾಗಿದೆ. ಯಾವ ರೀತಿಯಾಗಿ ಇವರು ಪಾರ್ಟಿ ಮಾಡ್ತಾ ಇದ್ರು, ಆದಂತಹ ಘಟನೆಗಳು ಏನೇನು, ಆ ಫೋಟೋ ಕೂಡ ಎಕ್ಸ್ಕ್ಲೂಸಿವ್ ಆಗಿ ನ್ಯೂಸ್ ಏಟೀನ್ ನಲ್ಲಿ ನಿಮ್ಗೆ ಸಿಕ್ಕಿದೆ. ಮಹಜರಿನ ಫೋಟೋ ಇದು. ಸ್ಟೋನಿ ಬ್ರೂಕ್ ಪಬ್ ಮಾಲೀಕ ವಿನಯ್ ಇರುವಂತಹ ಒಂದು ಪಬ್ ಇದು. ಆ ಒಂದು ವಿನಯ್ ಮಾಲೀಕತ್ವದ ಪಬ್ ನಲ್ಲಿ ಇವರು ಪಾರ್ಟಿಯನ್ನ ಮಾಡ್ತಾ ಇದ್ರು. ಪಾರ್ಟಿ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ರೇಣುಕಾ ಸ್ವಾಮಿ ಇಲ್ಲಿ ಬಂದಿದ್ದಾನೆ, ಕಿಡ್ನಾಪ್ ಮಾಡ್ಕೊಂಡು ಬಂದಿದೀವಿ, ಪಟ್ಟಣಗೆರೆ ಶೆಡ್ಗೆ ಆತನನ್ನ ಕರ್ಕೊಂಡು ಬಂದಿದೀವಿ ಅಂತ ಹೇಳಿ ಕಾಲ್ ಬರುತ್ತೆ darshanಗೆ. ಆಗ ಕಾಲ್ ಅಲ್ಲಿ ಮಾತನಾಡುವಂತಹ darshan ಸ್ವಲ್ಪ ಟೆನ್ಷನ್ ಆಗ್ತಾರೆ. ನೇರವಾಗಿ ಅಲ್ಲಿಂದ ಪ್ರದೋಷ್ ಆಗಿರ್ಬೋದು, ವಿನಯ ಆಗಿರ್ಬೋದು, ರೇಣುಕಾ ಸ್ವಾಮಿಯ ಎಲ್ಲಿದ್ದಾನೆ ಅಂತ ಹೇಳಿ ನೇರವಾಗಿ ಪಟ್ಟಣಗೆರೆ ಶೆಡ್ಗೆ ಹೋಗ್ತಾರೆ. ಅಲ್ಲಿ ದೊಡ್ಡ ಮಟ್ಟದ ಹಿಂಸೆಯನ್ನ ಕೊಟ್ಟು, ಚಿತ್ರ ಹಿಂಸೆಯನ್ನ ನೀಡಿ, ಆ ಒಂದು ಚಿತ್ರಹಿಂಸೆ ಸಾವಾಗಿ ಪರಿಣಮಿಸುವಂತಹ ಒಂದು ಕಾರ್ಯ ಅಥವಾ ಕೃತ್ಯ ನಡೆದಿತ್ತಲ್ಲ, ಅದಕ್ಕಿಂತ ಮುಂಚೆ ಈ ರೀತಿಯಾಗಿ ಇವರು ಅಲ್ಲಿ ಪಾರ್ಟಿಯನ್ನ ಮಾಡ್ತಾ ಇದ್ದಿದ್ದು. ಯಾವಾಗ ಆತನ ಒಂದು ಕೃತ್ಯವನ್ನ ಮಾಡಿ ಇಂತಹ ಚಿತ್ರಹಿಂಸೆಯನ್ನ ಕೊಟ್ಟು ಅವರು ಆ ನಂತರವೂ ಕೂಡ ಪಾರ್ಟಿ ಮಾಡಿದಾರಲ್ಲ, ಅದರ ಮಹಜರನ್ನ ಕೂಡ ಈಗಾಗಲೇ ಮಾಡಲಾಗಿದೆ.
Charge sheet ಬೆನ್ನಲ್ಲೇ ಈಗಾಗಲೇ ಫೋಟೋಗಳು ವೈರಲ್ ಆಗ್ತಾ ಇದೆ. ನಿಮ್ಗೆ ಬೆಳಗಿನಿಂದಲೂ ಕೂಡ ತೋರಿಸ್ತಾ ಇದ್ವಿ ಯಾವ ರೀತಿಯಾಗಿ ಅಲ್ಲಿ ರೇಣುಕಾ ಸ್ವಾಮಿ ಜೀವದಾನ ಕೇಳಿದ್ರು ಕೂಡ, ಜೀವ ಭಿಕ್ಷೆಯನ್ನ ಕೇಳಿದ್ರು ಕೂಡ, ಅಂಗಲಾಚಿದ್ರು ಕೂಡ ಕ್ಷಮಿಸದೆ ಆತನ ಮೇಲೆ ಹಲ್ಲೆಯನ್ನ ಮಾಡಲಾಗಿತ್ತು, ಆತನಿಗೆ ಚಿತ್ರಹಿಂಸೆ ನೀಡಲಾಗಿತ್ತು ಅಂತ ಹೇಳಿ, ಅದರ ಜೊತೆಗೆ ಆತನ ಸಾವಿಗಿಂತಲೂ ಮುನ್ನ ಕೊನೆ ಕ್ಷಣದ ಫೋಟೋವನ್ನ ಕೂಡ ನಾವು ನಿಮ್ಗೆ ತೋರಿಸಿದ್ವಿ. ಆತನನ್ನ ಒಂದು ಹುಲ್ಲು ಹಾಸಿನ ಮೇಲೆ ಮಲಗಿಸಿರುವಂತದ್ದು, ಆ ನಂತರದ ಸ್ಥಿತಿ, ಆತನ ಸ್ಥಿತಿ ಹೇಗಿತ್ತು ಅನ್ನುವಂಥದ್ದು. ಮತ್ತೊಂದು ಫೋಟೋ ಈಗ ರಿವೀಲ್ ಆಗಿದೆ. ಚಾರ್ಜ್ ಶೀಟ್ ಬೆನ್ನಲ್ಲೇ ಫೋಟೋ ವೈರಲ್ ಆಗಿರೋದು ಇದು. ಪೊಲೀಸರು ಈ ಎಲ್ಲಾ ಘಟನೆ ಆದ ಬಳಿಕ, ಎಲ್ಲರ ಅರೆಸ್ಟ್ ಆದ ಬಳಿಕ ವಿಚಾರಣೆ ಮಾಡಿ ಮಹಜರನ್ನ ಮಾಡಿರುವಂತಹ ಫೋಟೋ ಈಗ ವೈರಲ್ ಆಗಿದೆ. ಇದರಲ್ಲಿ ನೀವು ಗಮನಿಸ್ತಾ ಇದ್ದೀರಲ್ಲ, ಒಂದ್ ಕಡೆ darshan, ಮತ್ತೊಂದ್ ಕಡೆ ಈಗಾಗಲೇ ಅಲ್ಲಿ ಆ ವಿನಯ್ ಇರುವಂತದ್ದು, ಇನ್ನೊಂದ್ ಕಡೆ ನಾಗರಾಜ್ ಇರುವಂತದ್ದು, ಪ್ರದೋಷ್ ಇರುವಂತದ್ದು. ಇಲ್ಲಿ ಪೊಲೀಸರು ಕೂಡ ಮಹಜರು ಮಾಡುವಂತಹ ಸ್ಥಳದಲ್ಲಿ ತೆಗೆದುಕೊಂಡಂತಹ ಫೋಟೋ ಇದು. ಈಗಾಗಲೇ ಸ್ಟೋನಿ ಬ್ರೂಕ್ ಅಲ್ಲಿ ಅಲ್ಲಿ ಡಿ ಬಾಸ್ ಸಫಾರಿ ಅಂತಾನು ಕೂಡ ನಿಮ್ಗೆ ಹಿಂದೆ ಕಾಣಿಸ್ತಾ ಇದೆ. ಇದು ಸ್ಟೋನಿ ಬ್ರೂಕ್ ಅಲ್ಲಿ ಅಂದ್ರೆ ಆ ಒಂದು ಪಬ್ ನ ಮೇಲ್ಭಾಗದಲ್ಲಿ ಇರುವಂತಹ ಒಂದು ಪ್ಲೇಸ್. ಇಲ್ಲೇ ಡಿ ಬಾಸ್ಗೆ ಸಂಬಂಧಪಟ್ಟಂತಹ darshan ಈ ಒಂದು ಫೋಟೋವನ್ನ ಕೂಡ ತೆಗೆದಿರುವಂತದ್ದು. ಆ ಪ್ಲೇಸ್ ಅಲ್ಲಿ ಕೂತು ಇವರು ಫೋಟೋವನ್ನ ಅಲ್ಲಿ ಅಂದ್ರೆ ಪಾರ್ಟಿ ಮಾಡ್ತಾ ಇದ್ರು. ಪಾರ್ಟಿ ಮಾಡಿದಂತಹ ಸಂದರ್ಭದ ಫೋಟೋ ಇಲ್ಲ. ಇನ್ನೊಂದು ಕಡೆ ನಿಮ್ಗೆ ಚಿಕ್ಕಣ್ಣ ಕೂಡ ಅಲ್ಲಿ ಇರೋದನ್ನ ಕಾಣಬಹುದು ನೀವು. ಆ ಒಂದು ಪಾರ್ಟಿ ಮಾಡಿದ್ದು, ಆ ಪಾರ್ಟಿಯಲ್ಲಿ ಚಿಕ್ಕಣ್ಣ ಇದ್ರು. ಚಿಕ್ಕಣ್ಣ, darshan, ಪ್ರದೋಷ್, ವಿನಯ್, ಜೊತೆ ಜೊತೆಗೆ ನಾಗರಾಜ್ ಇವರೆಲ್ಲರೂ ಕೂಡ ಇರುವಂತಹ ಒಂದು ಪ್ಲೇಸ್ ಅಲ್ಲಿ ಫೋ ಅವರು ಪಾರ್ಟಿಯನ್ನ ಮಾಡ್ತಾ ಇದ್ದಂತಹ ಫೋಟೋ ಕೂಡ ಈಗ ವೈರಲ್ ಆಗಿದೆ. ಇದು ಸ್ಟೋನಿ ಬ್ರೂಕ್ ಅಲ್ಲಿ, ಸ್ಟೋನಿ ಬ್ರೂಕ್ ಪಬ್ ಅಲ್ಲಿ ಇವರೆಲ್ಲರೂ ಕೂಡ ಪಾರ್ಟಿಯನ್ನ ಮಾಡ್ತಾ ಇದ್ರು. ರೇಣುಕಾ ಸ್ವಾಮಿಯ ಹಲ್ಲೆಗೆ ಮುನ್ನ, ಹಲ್ಲೆ ಆದ ನಂತರವೂ ಕೂಡ ಎಲ್ಲರೂ ಕೂಡ ಇಲ್ಲಿಗೆ ಬಂದಿದ್ರು ಅನ್ನುವಂತಹದನ್ನ ನಾವಿಲ್ಲಿ ಗಮನಿಸಬಹುದು. ಪೊಲೀಸರು ಮಹಜರು ಮಾಡಿರುವಂತಹ ಫೋಟೋ ಈಗ ವೈರಲ್ ಆಗಿದೆ. ಡಿ ಬಾಸ್ ಸಫಾರಿ ಅಂತ ಹೇಳಿ ಈಗಾಗಲೇ ಸ್ಟೋನಿ ಬ್ರೂಕ್ ಅಲ್ಲಿ ವಿನಯ್ ಅತ್ಯಂತ ಒಂದು ಅಭಿಮಾನಿ ಕೂಡ ಹೌದು darshan, ಅದೇ ರೀತಿಯಾಗಿ ಫ್ರೆಂಡ್ ಕೂಡ ಹೌದು. ಆ ಕಾರಣಕ್ಕಾಗಿ ಡಿ ಬಾಸ್ ಸಫಾರಿ ಅಂತಾನು ಕೂಡ ಸ್ಟೋನಿ ಬ್ರೂಕ್ ನ ಈಗಾಗಲೇ ಆ ಒಂದು ಫೋಟೋವನ್ನ ಕೂಡ ಹಾಕಲಾಗಿದೆ. darshan ತೆಗೆದಿರುವಂತಹ ಫೋಟೋವನ್ನ ಕೂಡ ಹಾಕಲಾಗಿರೋದನ್ನ ನಾವು ಗಮನಿಸ್ತಾ ಇದ್ವಿ. ಅಲ್ಲೇ ಒಂದು ಫೋಟೋವನ್ನ ಕೂಡ ಈಗಾಗಲೇ ಆ ತೆಗೆದಿದ್ದಾರೆ. ಕೊಲೆಗೂ ಮುನ್ನ, ಹತ್ಯೆಗೂ ಮುನ್ನ ಅಲ್ಲಿ ಯಾರ್ಯಾರಿದ್ರು ಸ್ಟೋನಿ ಬ್ರೂಕ್ ಪಬ್ ಅಲ್ಲಿ ಅನ್ನೋದ್ರ ಬಗ್ಗೆ ಮಹಜರನ್ನ ಮಾಡಿದ್ದಾರೆ ಪೊಲೀಸರು. ಒಂದ್ ಕಡೆ ರೇಣುಕಾ ಸ್ವಾಮಿಯ ಕೊಲೆಗೂ ಮುನ್ನ ಪಾರ್ಟಿ ಮಾಡಿರೋದು, ಮತ್ತೊಂದ್ ಕಡೆ ರೇಣುಕಾ ಸ್ವಾಮಿಯ ಕೊಲೆ ಆದ ನಂತರವೂ ಕೂಡ ಪಾರ್ಟಿ ಮಾಡಿದ್ದಾರೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಅಲ್ಲಿ ಕೊಲೆ ಆದ ಬಳಿಕ ಇವರೆಲ್ಲರೂ ಕೂಡ ಅರೆಸ್ಟ್ ಆಗ್ತಾರೆ. ಹನ್ನೊಂದನೇ ತಾರೀಕು, ಜೂನ್ ಹನ್ನೊಂದನೇ ತಾರೀಕು darshan, ಪವಿತ್ರ ಗೌಡ ಸೇರಿದಂತೆ ಎಲ್ಲ ಆರೋಪಿಗಳನ್ನ ಕೂಡ ಅರೆಸ್ಟ್ ಮಾಡ್ತಾರೆ. ಆ ನಂತರ ನಿರಂತರವಾಗಿ ವಿಚಾರಣೆಯನ್ನ ಕೂಡ ನಡೆಸಲಾಗುತ್ತೆ. ಆಗ ವಿಚಾರಣೆಯ ಸಂದರ್ಭದಲ್ಲಿ ಏನೆಲ್ಲ ವಿಚಾರಗಳನ್ನ ಬಾಯ್ಬಿಟ್ಟಿದ್ರು ಅದಕ್ಕೆ ತಕ್ಕ ಹಾಗೇನೆ ಅವರು ಅಲ್ಲಿ ಮಹಜರನ್ನ ಮಾಡಿದ್ದಾರೆ ಪೊಲೀಸರು. ಈ ಒಂದು ಮಹಜರಿನಲ್ಲಿ ಗೊತ್ತಾಗಿರುವಂತಹ ವಿಚಾರ, ಆ ಒಂದು ಫೋಟೋವೇ ಈಗ ವೈರಲ್ ಆಗಿರೋದು. ಇದು Stony Brook pub, Stony Brook ಪಬ್ನ ಮೇಲ್ಭಾಗದ ಪ್ಲೇಸ್ ಇದು. ಈ ಒಂದು ಪ್ಲೇಸ್ ಅಲ್ಲಿ ಡಿ ಬಾಸ್ ಸಫಾರಿ ಅನ್ನುವುದನ್ನ ಕೂಡ ಇದೆ. ಜೊತೆಗೆ ಅಲ್ಲಿ ದರ್ಶನೇ ತೆಗೆದಂತಹ ಫೋಟೋಗಳು ಇರುವಂತಹ ಪ್ಲೇಸ್ ಇದು. ಇಲ್ಲಿ ಇವರೆಲ್ಲರೂ ಕೂತು ಪಾರ್ಟಿಯನ್ನ ಮಾಡಿದ್ರು. ಒಂದ್ ಕಡೆ darshan, ಇನ್ನೊಂದ್ ಕಡೆ ಸ್ಟೋನಿ ಬ್ರೂಕ್ ಮಾಲೀಕ ಅಲ್ಲಿ ವಿನಯ್, ಇನ್ನೊಂದ್ ಕಡೆ ಈಗಾಗಲೇ ನಾಗರಾಜ್, ಮತ್ತೊಂದ್ ಕಡೆ ಪ್ರದೋಷ್ ಕೂಡ ಇದ್ರು, ಮತ್ತೊಂದ್ ಕಡೆ ಚಿಕ್ಕಣ್ಣ, ಇವರೆಲ್ಲರೂ ಕೂಡ ಅವತ್ತು ಇದ್ರು ಅನ್ನೋದ್ ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಅವರೆಲ್ಲರ ಜೊತೆಗೆ ಇವರು ಪಾರ್ಟಿಯನ್ನ ಮಾಡ್ತಾ ಇದ್ರು. ಪಾರ್ಟಿ ಮಾಡುವಂತಹ ಸಂದರ್ಭದಲ್ಲೇ ಅಲ್ಲಿ ದರ್ಶನ್ಗೆ ಕಾಲ್ ಬರುತ್ತೆ, ನಾವು ಈ ರೀತಿಯಾಗಿ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದಿದೀವಿ, ಕಿಡ್ನಾಪ್ ಮಾಡಿ ಈಗ ಪಟ್ಟಣಗೆರೆ ಶೆಡ್ ನಲ್ಲಿ ಆತನನ್ನ ಅಲ್ಲಿ ಇರಿಸಿದ್ದೇವೆ ಅನ್ನುವಂತಹ ವಿಚಾರ ತಿಳಿದಂತಹ darshan ಅಲ್ಲಿ ಅಲ್ಲಿ ಮಾಹಿತಿಯನ್ನ ಕೊಡ್ತಾರೆ. ಮಾಹಿತಿಯನ್ನ ಅಲ್ಲಿ ವಿನಯ್ ಮತ್ತು ಪ್ರದೋಷ್, ಪ್ರದೋಷ್ಗೆ ಆಕ್ಚುಲಿ ಗೊತ್ತಿರೋದಿಲ್ಲ ಏನ್ ಕತೆ ಏನು ಅಂತ ಹೇಳಿ, ಬಟ್ ನಾವು ಅಲ್ಲಿ ಹೋಗ್ತಾ ಇದೀವಿ ಅಂದ ತಕ್ಷಣ ನಾನು ಬರ್ತೀನಿ ಅಂತ ಹೇಳಿ. ಆದ್ರೆ darshan ಹೇಳ್ತಾರಂತೆ, ಬೇಡ ನೀನ್ ಮನೆಗೆ ಹೋಗು ಅಂತ ಹೇಳಿದ್ರು ಕೂಡ ಕೇಳದೆ ಪ್ರದೋಷ್ ನಾನು ನಿಮ್ ಜೊತೆ ಬರ್ತೀನಿ ಅನ್ನುವಂತಹ ಒಂದು ಮಾತನ್ನ ಹೇಳಿ darshan ಅವರ ಟೀಮ್ ಜೊತೆಗೇನೆ ಅಲ್ಲಿ ಹೋಗೋದನ್ನ ಕೂಡ ನಾವು ಈಗಾಗಲೇ ಆ ಒಂದು ವಿಚಾರಣೆ ಸಂದರ್ಭದಲ್ಲಿ ನಾವು ಮಾಹಿತಿಯನ್ನು ಪಡ್ಕೊಂಡಿದ್ದನ್ನ ಗೊತ್ತಿದೆ. ಬಟ್ ಇಂತಹ ಸಂದರ್ಭದಲ್ಲಿ ಯಾರ್ಯಾರಿದ್ರು, ಇವರು ಪಾರ್ಟಿಯನ್ನ ಮಾಡಿರುವಂತಹ ಸಂದರ್ಭದಲ್ಲಿ ಯಾರ್ಯಾರಿದ್ರು, ಎಲ್ಲಿ ಪಾರ್ಟಿ ಮಾಡಿದ್ರು ಅನ್ನುವ ಮಹಜರನ್ನ ಪೊಲೀಸರು ಮಾಡಿದಾಗ ಇವರು darshan, darshan ಪಕ್ಕ ಅಲ್ಲಿ ಚಿಕ್ಕಣ್ಣ, ಇನ್ನೊಂದು ಕಡೆ ವಿನಯ್, ಮತ್ತೊಂದು ಕಡೆ darshan ಆ darshan ಮ್ಯಾನೇಜರ್ ಆಗಿರುವಂತಹ ನಾಗರಾಜ್, ಅಲ್ಲಿ ಅತ್ಯಾಪ್ತನಾಗಿರುವಂತಹ ಪ್ರದೋಷ್ ಇರೋದನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಇವರೆಲ್ಲರೂ ಎಲ್ಲೆಲ್ಲಿ ಕೂತಿದ್ರು, ಹೇಗೆ ಪಾರ್ಟಿಯನ್ನ ಮಾಡ್ತಾ ಇದ್ರು, ಯಾವ ಪ್ಲೇಸ್ ಅಲ್ಲಿ ಯಾರ ಜೊತೆಗೆ ಹೇಗೆ ಕೂತಿದ್ರು, ಇವೆಲ್ಲದರ ಮಹಜರನ್ನ ಕೂಡ ಮಾಡಿದ್ದಾರೆ. ಪ್ರಮುಖವಾಗಿ ಈಗಾಗಲೇ ನಾವು ಗಮನಿಸ್ತಾ ಹೋಗೋದಾದ್ರೆ ಪೊಲೀಸರು ಮಹಜರ್ ಮಾಡಿದ ನಂತರ ಒಂದು ಫೋಟೋವನ್ನ ತೆಗೆದುಕೊಂಡಿರುವಂತಹದ್ದು ಇದು. ಮಹಜರಿನ ಸಂದರ್ಭದಲ್ಲಿ ಅಲ್ಲಿ ಪೊಲೀಸರು ಕೂಡ ಇದ್ದಾರೆ ಹಿಂಭಾಗದಲ್ಲಿ, ಅದನ್ನ ಕೂಡ ನೀವು ಗಮನಿಸಬಹುದು. ಜೊತೆಗೆ ಅಲ್ಲಿ ಲ್ಯಾಪ್ಟಾಪ್ ಅನ್ನ ಇಟ್ಕೊಂಡು ಪೊಲೀಸರು ಇಲ್ಲಿ ಏನೇನು ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಹಜರನ್ನ ಮಾಡುವಂತಹ ಪ್ರಕ್ರಿಯೆಗಳನ್ನ ಮಾಡ್ತಾ ಇರುವಂತಹ ಫೋಟೋ ಇದು. ಈಗ ಚಾರ್ಜ್ ಶೀಟ್ ನಿನ್ನೆ ಸಲ್ಲಿಕೆಯಾಗಿದೆ. ಚಾರ್ಜ್ ಶೀಟ್ ಸಲ್ಲಿಕೆ ಆದ ಬಳಿಕ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ರೇಣುಕಾ ಸ್ವಾಮಿಯ ಕೊಲೆಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ನಡೆಯಿತು ಪಿನ್ ಟು ಪಿನ್ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಪೊಲೀಸರು. ಕಂಪ್ಲೀಟ್ ಆಗಿ ಇಡೀ ಒಂದು ತನಿಖೆಯ ಹಾದಿ ಹೇಗೆ ಸಾಗಿದೆ ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸ್ತಾ ಹಾಕ್ಬೋದು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.